ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. Monday analysis video ನೋಡಿ. ಈ ವಿಡಿಯೋದಲ್ಲಿ ಒಳ್ಳೆ ಪ್ರತಿಯೊಂದು ಪಾಯಿಂಟ್ educational purpose only, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ಮಂಡೇ ಈ ಫಾಲೆಲ್ಲ ನೋಡಿ, ಮಂಡೇ ಎಲ್ಲರೂ ಸೆಲ್ಲಿಂಗ್ ಅಂದ್ಕೊಂಡಿರ್ತಾರೆ. ಓಕೆ, ಅದು ಅವ್ರವ್ರ ಅನಾಲಿಸಿಸ್. ಬಟ್ ಮಂಡೇ ನಾನು ಬೈ ಕಡೆ ಪ್ಲ್ಯಾನ್ ಮಾಡ್ತೀನಿ, ಓನ್ಲಿ ಬೈ. ಓಕೆ, ನಾನು ಬೈ ಕಡೆ ಪ್ಲ್ಯಾನ್ ಮಾಡ್ತೀನಿ. ಎಲ್ಲಿ ಪ್ಲ್ಯಾನ್ ಮಾಡ್ತೀನಿ ನೋಡ್ಕೊಳ್ಳಿ. ಮಾರ್ಕೆಟ್ ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ 15 ಮಿನಿಟ್ಸ್ ವೆಯ್ಟ್ ಮಾಡಬೇಕು. ಎಲ್ಲರೂ ವೆಯ್ಟ್ ಮಾಡಿ. ಇಲ್ಲ ಇನ್ನೂ ಬೇಗ ಸ್ಕಾಲ್ಪರ್ಸ್ ಇದ್ದರೆ ನೀವು ಮಾಡ್ಕೋಬೋದು, ಬಟ್ ನಂದು ವ್ಯೂ ಹೇಳ್ತಾ ಇದ್ದೀನಿ. 15 ನಿಮಿಷ ವೆಯ್ಟ್ ಮಾಡಿ. ಈ ಲೆವೆಲ್ ನನಗೆ ತುಂಬ ಇಂಪಾರ್ಟೆಂಟ್ ಇದು. ಓಕೆ, ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಇದು ಫ್ಲಾಟ್ ಗ್ಯಾಪ್ ಅಪ್ ಓಪನ್ ಆಗಿ ಕರೆಕ್ಷನ್ ಬಂದು ಈ ಲೆವೆಲಿಂದ ರಿಜೆಕ್ಟ್ ಆಗಿ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಈ ಥರ ಕ್ಲೋಸ್ ಆದರೆ ಇದರ ಹೈ ಕ್ರಾಸ್ ಆಗುವಾಗ ನಾನು ಬೈ ಕಡೆ ಇರ್ತೀನಿ. ಕಂಪ್ಲೀಟ್ ಇದು ನನ್ನ ಟಾರ್ಗೆಟ್. ಓಕೆ, ಈ ಸೆಲ್ಲಿಂಗ್ನೆಲ್ಲ ನೋಡಿ, ಫಾಲ್ ನೋಡಿ ಸೆಲ್ಲಿಂಗ್ ಅಂತಾರೆ. ನಾನು ಸೆಲ್ಲಿಂಗ್ ಮಾಡಲ್ಲ, ಬೈಯಿಂಗೇ ಮಾಡ್ತೀನಿ. ಓಕೆ, ಇದು ನಂದು, ಇದು ನನ್ನ ಟಾರ್ಗೆಟ್. ಕ್ಲಿಯರ್? ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿ ಫಸ್ಟ್ 15 ಮಿನಿಟ್ಸ್ ಶಾರ್ಪ್ ಕ್ಯಾಂಡಲ್ ಇದನ್ನು ಬ್ರೇಕ್ ಮಾಡಿ, ಶಾರ್ಪ್ ಕ್ಯಾಂಡಲ್ ಇದನ್ನು ಬ್ರೇಕ್ ಮಾಡಿ, ಸಾರಿ ಒಂದು ನಿಮಿಷ, ಇದನ್ನು ಬ್ರೇಕ್ ಮಾಡಿ ಈ ಥರ sharp candle 100% candle break ಮಾಡಿ ಕ್ಲೋಸ್ ಆದರೆ ಮತ್ತೆ ಇದೇ ಲೆವೆಲ್ಗೆ ರೀಟ್ರೇಸ್ ಮಾಡುತ್ತೆ. ಈ ಲೆವೆಲ್ ರೀಟ್ರೇಸ್ ಮಾಡಿ ಈ ಲೋ ಬ್ರೇಕ್ ಆಗುವಾಗ PE ಕಡೆ ಪ್ಲ್ಯಾನ್ ಮಾಡೋರು ಮಾಡ್ಕೋಬೋದು. ಅದು ಕೂಡ 50% ಕ್ವಾಂಟಿಟಿ ಅಷ್ಟೇ. ಓಕೆ, ಫುಲ್ಲಲ್ಲಿ PE ಕಡೆ ಪ್ಲ್ಯಾನ್ ಮಾಡೋಕೆ ಬೇಡ, 50% ಕ್ವಾಂಟಿಟಿಯಲ್ಲಿ ಮಾಡ್ಕೋಬೋದು. ಅದು ಇಲ್ಲಿವರೆಗೂ ಬರುತ್ತೆ ಅಂದರೆ ಕೂಡ ಅದು ಡೌಟೆ, ಇಲ್ಲಿವರೆಗೂ ವಾಪಸ್ ಹೋಗ್ಬೋದು, ಇಲ್ಲ ಸಪೋರ್ಟ್ವರೆಗೂ ಬಂದು ವಾಪಸ್ ಹೋಗ್ಬೋದು. PE ಮಾಡೋರು 50% ಕ್ವಾಂಟಿಟಿ ಮಾಡಿ ಸ್ಟ್ರಾಂಗಾಗಿ TSL ಮಾಡ್ತಾ ಬನ್ನಿ. ಕ್ಲಿಯರ್? ಇದ್ರ ಕೆಳಗಡೆ ಬಂದು ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ PE ಕಡೆ ಪ್ಲ್ಯಾನ್ ಮಾಡಿ 50% ನಿಮ್ಮ ನಿಮ್ಮ ರಿಸ್ಕ್ ನೋಡಿಕೊಂಡು, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು 10 ಲಾಟ್ ಮಾಡೋರು 5 ಲಾಟ್ ಮಾಡಿ, 2 ಲಾಟ್ ಮಾಡೋರು ಒಂದೇ ಲಾಟಲ್ಲೇ ಮಾಡಿ, ನೋ ಪ್ರಾಬ್ಲಮ್ ಮಾಡಿ. ಇಲ್ಲಿಂದ ನೀವು PE ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಅದು ಇಲ್ಲಿವರೆಗೂ ಬರುತ್ತಾ ಅಂದರೆ ಡೌಟ್, ಇಲ್ಲಿಗೆ ಬಂದು ವಾಪಸ್ ಹೋಗ್ಬೋದು, ಇಲ್ಲಿ ಕೂಡ ಬರ್ಬೋದು. ಬಟ್ ನಾನು ಈ PEನ ಸ್ಟೂಡೆಂಟ್ಸ್ಗೆ ITM ಕಾಲ್ ಇದೆಯಲ್ಲ, ITM ಕಾಲಲ್ಲಿ ನಾನು ಕವರ್ ಮಾಡ್ಕೋತೀನಿ. ಯಾರಾದರೂ ಬೇರೆಯವ್ರು ಮಾಡೋದಿದ್ರೆ ಇದು ಮಾಡ್ಕೊಳ್ಳಿ. ನನ್ನ ವ್ಯೂ ಗೊತ್ತಾಯ್ತಲ್ಲ. ಈಗ ಗ್ಯಾಪ್ ಅಪ್ ಓಪನ್ ಆದರೂ ಫ್ಲ್ಯಾಟ್ ಓಪನ್ ಆದರೂ ಇಲ್ಲಿಗೆ ಬಂದಮೇಲೆ ಬೈಯೇ ಮಾಡ್ತೀನಿ. ಈ PE I am not interested. ಬಂದಮೇಲೆ ಇಲ್ಲಿ ಮಾರ್ಕೆಟ್ ಸೆಟ್ಲ್ ಆದಮೇಲೆ ಇಲ್ಲಿಂದ ಕೂಡ ಬೈಯೇ ಮಾಡ್ತೀನಿ ನಾನು. ಓಕೆ, ಇಲ್ಲಿ ಬೈ ಮಾಡಿದ್ರೆ ಟಾರ್ಗೆಟ್ ಇದು, ಇಲ್ಲಿ ಬೈ ಆದರೆ ಟಾರ್ಗೆಟ್ ಇದು. ಕ್ಲಿಯರ್? ಎರಡೂ ಪ್ಲೇಸಲ್ಲಿ this is my buying place, this is my buying place. ಈ ಲೆವೆಲ್ ತುಂಬ ಇಂಪಾರ್ಟೆಂಟು. ಇಲ್ಲಿ 15 ಮಿನಿಟ್ಸ್ ಮಾತ್ರ ಯೂಸ್ ಮಾಡಿ ಎಲ್ಲರೂ. ಓಕೆ, ಇದು ಬ್ಯಾಂಕ್ ನಿಫ್ಟಿ.
ಇದು ನಿಫ್ಟಿ ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನೋಡ್ಕೊಂಡ್ರಲ್ಲ, ಇನ್ನೊಂದ್ಸರಿ ತೋರಿಸ್ತೀನಿ ಬೇಕಾದರೆ. ಇದು ನಿಫ್ಟಿ ಲೆವೆಲ್ಸ್. ನಿಫ್ಟಿ ಅನ್ನೋದು ಡ್ಯುಯಲ್ ವ್ಯೂವಲ್ಲಿದೆ, ಸೆಲ್ಲಿಂಗ್ ಕಡೆನೂ ಇದೆ, ಬೈ ಕಡೆನೂ ಇದೆ. ವೆಯ್ಟ್ ಮಾಡಿ, ಮಾರ್ಕೆಟ್ ಓಪನ್ ಆಗಿದ ತಕ್ಷಣ ಜಂಪ್ ಮಾಡಿಬಿಟ್ಟು ಟ್ರೇಡ್ ಮಾಡಬೇಕನ್ನೋ ಅವಶ್ಯಕತೆ ಏನಿರಲ್ಲ. ವೆಯ್ಟ್ ಮಾಡಿ, ಕರೆಕ್ಷನ್ ಬಂದು ಈ ಝೋನ್ ಇದೆಯಲ್ಲ, ಈ ಝೋನಿಂದ ನಿಮ್ಮ ನಿಮ್ಮ ಪ್ಯಾಟ್ರನ್ ಪ್ರಕಾರ ಈ ಝೋನಿಂದ ರಿಜೆಕ್ಷನ್ ಆಗಲಿ, ನಿಮ್ಮ ಪ್ಯಾಟರ್ನ್ಸ್ ಯಾವುದಾದ್ರೂ ಬೈ ಕೊಟ್ಟರೆ, ಒಂದು ನಿಮಿಷ ಇರಿ, ನಿಲ್ಲಿಸ್ತೀನಿ ವಿಡಿಯೋ, ಅದೊಂದು ಸೌಂಡ್ ಬರ್ತಾಯಿದೆ. ನಿಮ್ಮ ನಿಮ್ಮ ಪ್ಯಾಟರ್ನ್ಸ್ ಯಾವುದಾದ್ರೂ ಇಲ್ಲಿಂದ ಬೈ ಕೊಟ್ಟರೆ ಇಲ್ಲಿಂದ ನೀವು ಬೈ ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ಈ ಝೋನಲ್ಲಿ ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿ ಬೈಯಿಂಗ್ ಕಡೆ ಬಂದರೆ ಬೈ ಪ್ಲ್ಯಾನ್ ಮಾಡಿ. ಇದ್ರ ಕೆಳಗಡೆ ಹೋದರೆ ಸೆಲ್ಲಿಂಗ್ ನಾನು ಅಪ್ಡೇಟ್ ಮಾಡ್ತೀನಿ ಎಲ್ಲ ಗ್ರೂಪಲ್ಲಿ. ಓಕೆ, ಇಲ್ಲಿಗೆ ಬಂದು ಕರೆಕ್ಷನ್ ಬಂದಮೇಲೆ ಬೈ ಮಾಡಿ, ಇಲ್ಲ ಕರೆಕ್ಷನ್ ಬಂದಿಲ್ಲ ಫಸ್ಟ್ ಹಾಫ್ ಮೇಲೆ ಹೋಯ್ತಂದರೆ ಇಲ್ಲಿಂದ ನೀವು 50% ಕ್ವಾಂಟಿಟಿಯಲ್ಲಿ ಸೆಲ್ ಕಡೆ ಪ್ಲ್ಯಾನ್ ಮಾಡಿ. ಓಕೆ, ತುಂಬ ಸಿಂಪಲ್ ಇರುತ್ತೆ, ನೋಡ್ಕೊಳ್ಳಿ. ರೀಟ್ರೆಸ್ ಆದರೆ ಸೆಲ್ ಮಾಡಿ, ಕರೆಕ್ಷನ್ ಬಂದರೆ ನಿಮ್ಮ ಈ ಝೋನಿಂದ ಬೈ ಕಡೆ ಪ್ಲ್ಯಾನ್ ಮಾಡಿ. ನಿಫ್ಟಿ ಅನ್ನೋದು ಡ್ಯುಯಲ್ ವ್ಯೂ, ನಿಫ್ಟಿ ಡ್ಯುಯಲ್ ವ್ಯೂವಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಓಪನಿಂಗ್ ನೋಡಿಕೊಂಡ್ರೆ ಒಂದು ಕ್ಲಾರಿಟಿ ಬರುತ್ತೆ. ಯಾಕಂದರೆ ಈಗ ಟೋಟಲ್ ಗ್ಲೋಬಲ್ ಮಾರ್ಕೆಟ್ಸ್ ಅನ್ನೋವು ಆಫಲ್ಲಿರ್ತವೆ, ಪ್ರಪಂಚ ಪೂರ್ತಿ ಇವತ್ತು ಆಫ್. ಟುಡೇ ಫ್ರೈಡೇ, ಇಲ್ಲಿ ಡೇಟ್ ನೋಡ್ಕೋಬೋದಲ್ಲ, ಈ ವಿಡಿಯೋ ಫ್ರೈಡೇ ರೆಕಾರ್ಡ್ ಆಗ್ತಾ ಇರೋದು. ಫ್ರೈಡೇ ಇವತ್ತು ಕಂಪ್ಲೀಟ್ ಆಫಲ್ಲಿರ್ತವೆ. ಮಂಡೇ ಓಪನ್ ಆದಮೇಲೆ ಕ್ಲಾರಿಟಿ ಬರೋದು. ಓಪನ್ ಆದಮೇಲೆ ಎಲ್ಲಿ ಓಪನ್ ಆಗುತ್ತೆ ನೋಡಿಕೊಂಡು ಮಾರ್ಕೆಟ್ ಸೆಟ್ಲ್ ಆದಮೇಲೆ ಒಂದು 15 ಮಿನಿಟ್ಸ್ 30 ಮಿನಿಟ್ಸ್ ಸೆಟ್ಲ್ ಆದಮೇಲೆ buy plan or sell plan ಅನ್ನೋದು ಮಾಡೋಣ. ಓಕೆ, ನೋಡ್ಕೊಂಡ್ರಲ್ಲ, ಇದು ನಿಫ್ಟಿ ಲೆವೆಲ್ಸ್ ಹಾಕಿಟ್ಕೊಳ್ಳಿ. ಈ ಝೋನಿಂದ ಏನಾದರೂ ಆಚೆ ಬಂದರೆ, ಈ ಝೋನ್ ಬ್ರೇಕ್ ಮಾಡಿ ಏನಾದರೂ ಬಂದರೆ ಪಿ ಕಡೆ ನಾನು ಅಪ್ಡೇಟ್ ಮಾಡ್ಕೋತೀನಿ, ನೋ ಪ್ರಾಬ್ಲಮ್. ಈ ಝೋನ್ ಒಳಗಡೆ ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡ್ಕೊಂಡು ನೀವು ಮಾಡಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಇನ್ನೂ ಯಾರಾದರೂ ಸೆನ್ಸೆಕ್ಸ್ ಮಾಡೋರಾಗಲಿ, ಫಿನ್ ನಿಫ್ಟಿ ಮಾಡೋರಾಗಿದ್ದರೆ ಹೇಳಿ, ಸರ್ ನಾವು ಸೆನ್ಸೆಕ್ಸು ಮಾಡ್ತೀವಿ, ಫಿನ್ ನಿಫ್ಟಿ ಮಾಡ್ತೀವಿ, ಅದ್ರದ್ದು ಲೆವೆಲ್ಸ್ ಕೊಡಿ ಅಂತ ಕಾಮೆಂಟ್ ಮಾಡಿ. ಅದು ನಾಳೆ ನೆಕ್ಸ್ಟ್ ಮಂಡೇ ವೀಡಿಯೋಯಿಂದ ಅದು ಕೂಡ ಲೆವೆಲ್ಸ್ ಬೇಕಾದರೆ ಹಾಕಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ, educational purpose only. Okay, plus ಇವತ್ತು ಕೂಡ ತುಂಬ ತುಂಬ ಚಿಕ್ಕ ಚಿಕ್ಕ ಸ್ಟೂಡೆಂಟ್ಸ್ ಎಲ್ಲ ನೀವು ಮೆಸೇಜ್ ಮಾಡ್ತಾ ಇದ್ದೀರಾ ಸರ್, ನಿಮ್ಮ ಅಣ್ಣ ಅಂದ್ಕೊಳ್ಳಿ, ತಮ್ಮ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ನಾನು ನಿಮ್ಮನ್ನು ಮಾರ್ಕೆಟಿಗೆ ಬರಬೇಡಿ ಅಂತ ಹೇಳಲ್ಲ, ಯಾಕಂದರೆ ಅವ್ರವ್ರ ಇಷ್ಟ ಅದು, ನೀವು ಬರ್ಕೊಳ್ಳಿ ಮಾಡ್ಕೊಳ್ಳಿ, ಬಟ್ ನನಗೆ ಮೆಸೇಜ್ ಮಾಡಬೇಡಿ. ನನ್ನ ಒಪಿನಿಯನ್ ಏನಂದರೆ, ಎಜುಕೇಷನ್ ಮಾಡೋ ಟೈಮಲ್ಲಿ ಆ ಏಜಲ್ಲಿ ಎಜುಕೇಷನ್ನೇ ಇಂಪಾರ್ಟೆಂಟ್.
ಮಾರ್ಕೆಟು ನಿಮಗೆ ಎಜುಕೇಷನ್ ಮುಗಿದ ಮೇಲೆ ಕೂಡ ಇರುತ್ತೆ, ಯಾವಾಗಲೂ ಬಂದು ನೀವು ಮಾರ್ಕೆಟ್ ಮಾಡ್ಬೋದು. ಬಟ್ ಈಗ ಬಂದು ಇಲ್ಲೊಂದು 2-3 ವರ್ಷ ವೇಸ್ಟ್ ಮಾಡಿ ಆಮೇಲೆ ಹೋಗಿ ಎಜುಕೇಷನ್ ಮಾಡ್ತೀನಿ ಸರ್ ಅಂದರೆ ಆ ಏಜ್ ಬರಲ್ಲ, ನಿಮ್ಗೆ ಆ ಎಜುಕೇಷನ್ ಅನ್ನೋದು ಸಕ್ಸಸ್ ಕಂಪ್ಲೀಟ್ ಆಗಲ್ಲ. ಅದರಿಂದ ಫಸ್ಟು ನೀವು ಪ್ರಶಾಂತವಾಗಿ ನೀವು ಎಜುಕೇಷನ್ ಮುಗಿಸಿ ಬನ್ನಿ. BN grow ಅನ್ನೋದು ಇರುತ್ತೆ, ನಾನು ಕೂಡ ಇಲ್ಲೇ ಇರ್ತೀನಿ. ಇಲ್ಲ ನಾನಿಲ್ಲ ಅಂದರೆ ಕೂಡ ಮಾರ್ಕೆಟ್ ಇರುತ್ತೆ, ಬೇರೆ ಯಾರಾದರೂ ಇರ್ತಾರೆ, ನಿಮ್ಗೆ ಎಲ್ಲಾದರೂ ಒಂದು ಸಲ ಟೀಚಿಂಗ್ ಸಿಗುತ್ತೆ, ಮಾರ್ಕೆಟ್ ನೀವು ಕಲಿಬೋದು. ಬಟ್ ಎಜುಕೇಷನ್ ಆ ಥರ ಆಗಲ್ಲ. ಅದರಿಂದ ನೀವು ನನ್ನನ್ನು ಬೈಕೊಂಡ್ರೂ ಪರವಾಗಿಲ್ಲ, ಫಸ್ಟ್ ಎಜುಕೇಷನ್ ಮಾಡಿನೇ ಮಾರ್ಕೆಟ್ ಒಳಗಡೆ ಬನ್ನಿ. ಅದು ಬಿಟ್ಟು ನೀವು ನನಗೆ ಎಷ್ಟು ಮೆಸೇಜ್ ಮಾಡಿದ್ರೂ, ಎಷ್ಟು ಕಾಮೆಂಟ್ಸ್ ಮಾಡಿದ್ರೂ, ಎಷ್ಟು ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿದ್ರು ಕೂಡ ಮಾಡ್ತಾ ಇರೋ ಪ್ರತಿಯೊಬ್ಬರದ್ದು ಬ್ಲಾಕೇ ಮಾಡ್ತಾಯಿದ್ದೀನಿ, ಬಿಟ್ಟರೆ ನಾನು ರಿಪ್ಲೈ ಮಾಡಲ್ಲ. ಓಕೆ, ಯಾಕಂದರೆ ಸ್ಟೂಡೆಂಟ್ಸ್ಗೆ ಮನಿ ಆಸೆ ತೋರಿಸಿದ್ರೆ ಅವರು ಓದಲ್ಲ. ಇದು ನನ್ನ ಕಾನ್ಸೆಪ್ಟ್. ಅದ್ರ ಮೇಲೆ ನಿಮ್ಮಿಷ್ಟ, ನೀನು ಯಾರು ನನಗೆ ಹೇಳಕ್ಕೆ ನಾನು ಮಾಡ್ಕೋತೀನಿ ಅಂದರೆ ನಿಮ್ಮಿಷ್ಟ, ನೀವೇನಾದರೂ ಮಾಡ್ಕೊಳ್ಳಿ. BN grow ನಿಮ್ಮಂಥ ಸ್ಟೂಡೆಂಟ್ಸ್ಗೆ ಸಪೋರ್ಟ್ ಮಾಡಲ್ಲ. Okay, thank you everyone, happy weekend. Monday ಒಂದು 15 ಮಿನಿಟ್ಸ್ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಮಾರ್ಕೆಟ್ ಒಳಗಡೆ ಎಂಟರ್ ಆಗಿ. Okay, thank you.